Welcome to my channel Bhagyalakshmi. ಇವತ್ತಿನ ಸಂಚಿಕೆಯಲ್ಲಿ ಸಣ್ಣ ಪ್ರಮೋ ನೋಡೋಣ. ತಾಂಡವ್ ಹಾಗೆ ಶ್ರೇಷ್ಠ ಇಬ್ಬರು ಚೆನ್ನಾಗಿ ಕುಡಿದು ಇರುತ್ತಾರೆ. ಅವರಿಗೆ ಮೈ ಮೇಲೆ ಪ್ರಜ್ಞೆನೇ ಇರಲ್ಲ. ಆಗ ಶ್ರೇಷ್ಠ ತಾಂಡವ್ಗೆ, ತಾಂಡವ್ ನೀನು ನನ್ನ ಪ್ರೀತಿಸ್ತೀಯಾ ಅಂತ ಕೇಳಿದ್ದಕ್ಕೆ, ಹೌದು ಶ್ರೇಷ್ಠ, ಯಾಕೆ ಹೀಗೆ ಕೇಳ್ತಾ ಇದೆಯಾ? ಹಾಗಾದರೆ ಎಲ್ಲರ ಮುಂದೆ ಜೋರಾಗಿ ನನಗೆ I love you ಹೇಳು ಅಂತ ಕೇಳಿದ್ದಕ್ಕೆ, ಏನು ಎಲ್ಲರ ಮುಂದೆ ಹೇಳಬೇಕಾ? ಹೌದು, ಈಗ ಹೇಳ್ತೀಯಾ ಇಲ್ವಾ ಅಂತ ಹೇಳಿದ್ದಕ್ಕೆ ಸರಿ ಅಂತ ಹೇಳಿ ತಾಂಡವ್ ಜೋರಾಗಿ ಶ್ರೇಷ್ಠ I love you ಅಂತ ಹೇಳಿ ಜೋರಾಗಿ ಕಿರ್ಚ್ತಾನೆ. ಇದನ್ನು ಭಾಗ್ಯ ನಿಂತು ನೋಡಿಕೊಂಡು, ಇದು ನನ್ನ ಕನಸಾ, ಇವ್ರು ಯಾಕೆ ಶ್ರೇಷ್ಠನಿಗೆ I love you ಅಂತ ಇದ್ದಾರೆ ಅಂತ ಹೇಳಿ ತುಂಬ ಗೊಂದಲದಲ್ಲೇ ಅವರನ್ನು ನೋಡುತ್ತಾ ಇರುತ್ತಾರೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತದೆ. ಭಾಗ್ಯನ ಕಣ್ಣ ಮುಂದೆ ಸತ್ಯ ಹೊರಬರ ಸಮಯ ಹತ್ತಿರವಾಗಿದೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.